ಸರ್, ಸಿನಿಮಾ ಹೇಗೆ?
ಇಲ್ಲ, ಸಿನಿಮಾ ತುಂಬ ಚೆನ್ನಾಗಿದೆ. ರಾಜವರ್ಧನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ಯಾವುದೇ ಮಿಸ್ ಮಾಡಿದ್ರೆ ಪ್ರತಿಯೊಬ್ಬರು ನೋಡ್ಬೋದು, ಆ ಥರ ಇದೆ. ಬೋರ್ ಅಂತೂ ಹೊಡೆಯಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಜವರ್ಧನ್. ನಮಗೆ ಆ್ಯಕ್ಟಿಂಗು, ರಾಜವರ್ಧನ್ ಆ್ಯಕ್ಟಿಂಗು ಇಷ್ಟ ಆಯಿತು, ಸ್ಟೋರಿನೂ ಇಷ್ಟ ಆಯಿತು. ಬೇಜಾರಾಗದಿರೋ ಥರ ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ.
ಸಿನಿಮಾ ಹೇಗೆ?
ಸಿನಿಮಾ ಚೆನ್ನಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ಬಂದಿದೆ. ಹೊಸ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಫೈನ್ ಬಂದಿದೆ ಪಿಕ್ಚರ್, ನೋಡಬೇಕು, ಬೇಜಾರೇನೇ ಇಲ್ಲ. ಫಸ್ಟ್ ಕ್ಲಾಸ್ ಬಂದಿದೆ ಪಿಕ್ಚರ್.
ನೋಡಿದ್ವಿ, ಸೂಪರ್ ಆಗಿದೆ. ಇನ್ನೊಂದ್ಸಲ ಬರ್ತೀನಿ.
ಚೆನ್ನಾಗಿದೆ ಅಮ್ಮ, ಸೂಪರ್ ಆಗಿದೆ. ರಾಜವರ್ಧನ್ ಚೆನ್ನಾಗಿ ಮಾಡಿದ್ದಾನೆ, ಡೈರೆಕ್ಟರ್ ಸೂಪರ್ ತೆಗೆದ.
ಚೆನ್ನಾಗಿದೆ ಕಣಪ್ಪ, ತುಂಬಾ ಚೆನ್ನಾಗಿ ಇಷ್ಟ ಆಯ್ತು, ಇಷ್ಟ ಆಯ್ತು, ಚೆನ್ನಾಗಿದೆ.
ಸಿನಿಮಾದಲ್ಲಿ ನಿಮಗೆ?
ಅದೇ ಪ್ರೀತಿ ಮೇಲೆ ನಂಬಿಕೆ ಇರಬೇಕು ಅಷ್ಟೇ.
ಅಂತೂ ಸೂಪರ್ ಆಗಿದೆ, ಒಳ್ಳೆ ಡೈರೆಕ್ಷನು. ಈ ಸಿನಿಮಾ 100 ಡೇಸ್ ಹೊರಟ್ರೆ ತುಂಬ ಚೆನ್ನಾಗಿರ್ತದೆ. ಎಲ್ಲರೂ ಈ ಸಿನಿಮಾ ನೋಡಿ. ಹೊಸ ಕಲಾವಿದರು ಅಂತಂದರೆ ನಮ್ಮ ಹಳೆ ಹಾಸ್ಯ ಕಲಾವಿದ ಡಿಗ್ರಿ ನಾಗದ ಮಗ ಅವರು, ರಾಜವರ್ಧನ್ ಅವರು ತುಂಬ ಅದ್ಭುತ ಮಾಡಿದ್ದಾರೆ. ಅವರು ಹೊಸಬ ಅನ್ಸ್ಕೊಳ್ಳಲ್ಲ, ಅವರ ತಂದೆ ಥರನೇ ಇವರು ಸಹ ಗುರುತಿಸ್ಕೊಳ್ತಾರೆ. ಈ ಸಿನಿಮಾ ಸೂಪರ್ ಹಿಟ್ ಆಗೋ ಸಂದೇಶ ಇಲ್ಲ. ಎಲ್ಲ ಈ ಸಿನಿಮಾ ನೋಡಿ, ಸೂಪರ್ ಆಗಿದೆ ಸರ್.
ಓವರ್ ಆಲ್ ಇದು ಮೂವಿ ಚೆನ್ನಾಗಿ ಬಂದಿದೆ. Hero acting is fabulous actually. Heroine role also, even ACP sir acting also. Overall, it's a very good movie and I recommend everyone to come and watch the movie theatre.
Movie ತುಂಬ ಚೆನ್ನಾಗಿದೆ. ನಾನು ಎಲ್ಲರಿಗೂ ಹೇಳೋದಂದರೆ ಬಂದು ಥಿಯೇಟರಲ್ಲಿ ಕನ್ನಡ ಮೂವಿ ನೋಡಿ ಸಪೋರ್ಟ್ ಕೊಡಿ ಅಂತ. ಹೀರೋ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಲ್ಲ ಮೂವಿ ಒನ್ ಟೈಮ್ ಎಲ್ಲ ಟೂ ಟೈಮ್ಸ್ ಬಂದು ಬೇಕಾದರೆ ನೋಡ್ಬಿಟ್ಟು ಹೋಗ್ಬೋದು. ACP ಆಗಿರೋ ಇವರು ಇದನ್ನು ಚೆನ್ನಾಗಿ, ಅವರು ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ರು. Is one of my friends, so ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದು ನೋಡ್ತಾ ಇದ್ದೀವಿ. ಎಲ್ಲರೂ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ.
ಸರ್, ಡೈರೆಕ್ಷನ್ ಚೆನ್ನಾಗಿದೆ. ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೇಕಷ್ಟೇ ಈ ಡೈರೆಕ್ಟರ್ಗೆ. ಡೈರೆಕ್ಟರ್ಗೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರೆ ಮತ್ತೆ 100 ಡೇಸ್ ಫಿಲಮ್ಗಳು ಮತ್ತೆ ಶುರು ಆಗೋದಂತೂ ಖಂಡಿತ ಗ್ಯಾರಂಟಿ ಸಿಗುತ್ತೆ. ಮತ್ತೆ ಒಳ್ಳೆ ಕನ್ನಡ ಫಿಲಮ್ಗಳು ಮತ್ತೆ ನಮ್ಮ ಕರ್ನಾಟಕಕ್ಕೆ ಸಿಗುತ್ತೆ. ಒಳ್ಳೆ ಡೈರೆಕ್ಟರ್ಗಳು, ಒಳ್ಳೆ ಪ್ರೊಡ್ಯೂಸರ್ಗಳು ಸಿಗಬೇಕು. ಡೈರೆಕ್ಟರ್ ಒಳ್ಳೆ ಡೈರೆಕ್ಷನ್ ಚೆನ್ನಾಗಿದೆ, ಪ್ರೊಡ್ಯೂಸರ್ ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೇಕಷ್ಟೇ. ಒಳ್ಳೆ ಪ್ರೊಡ್ಯೂಸರ್, ಒಳ್ಳೆ ಹೀರೋಗಳು ಸಿಕ್ಕಿದ್ರೆ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಕಮ್ ಬ್ಯಾಕ್ ಆಗೋದಂತೂ ಗ್ಯಾರಂಟಿ.
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ಕನ್ನಡ ಸಿನಿಮಾನ ಬೆಳೆಸ್ಬೇಕು ಎಲ್ಲರೂ.
ಚೆನ್ನಾಗಿತ್ತು ಸರ್.
ಚೆನ್ನಾಗಿದೆ ನೋಡಿ.
ಚೆನ್ನಾಗಿತ್ತು, ಸೂಪರ್ ಆಗಿ ಬಂದಿದೆ. ಡೈರೆಕ್ಷನ್ ಆಗಲಿ, ಒಂದು ಸ್ಕ್ರೀನ್ ಪ್ಲೇ ಆಗಲಿ, ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ ಅವರು. ಸೊ ಅವರಿಗೆಲ್ಲ ಸ್ಪೆಷಲ್ thanks ಹೇಳಬೇಕು. ತುಂಬ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ, ಒಳ್ಳೇದಾಗಲಿ.
ಚೆನ್ನಾಗಿದೆ ಮೂವಿ ಮಾತ್ರ. ಮತ್ತೆ ಅದು ಕುತ್ಕೊಂಡ್ಬಿಟ್ಟು ನೋಡೋದಕ್ಕೆ ಒಂಥರ ಚೆನ್ನಾಗಿದೆ. ಸೊ ಎಲ್ಲಿ ಬೋರ್ ಅನ್ಸಲ್ಲ ಆ್ಯಕ್ಚುಲಿ. ತುಂಬ ಸೂಪರ್ ಆಗಿದೆ movie, worth it.
Cinema super sir, cinema super.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Sir, ನಮ್ಮ ರಾಜವರ್ಧನ್ ಅವ್ರ ಆಕ್ಟಿಂಗ್ ಸೂಪರ್, ಸೂಪರ್.